ಇವತ್ತಿನ ವಿಡಿಯೋದಲ್ಲಿ ನಾವು ನೀವು ಇಷ್ಟಪಡುವಂತಹ ವ್ಯಕ್ತಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಫ್ರೆಂಡ್ ಇರ್ಬೋದು, ಅವ್ರು ನಿಮ್ಮ ಬಗ್ಗೆ ಏನೋ ಆಲೋಚನೆ ಮಾಡ್ತಾರೆ ಅನ್ನೋದನ್ನು ನಾವು ಇವತ್ತು ನೋಡುವ. ಹಾಗೆಯೇ ನಿಮಗೆ ಮ್ಯಾರೇಜ್ ಆಗಿದೆ, ಅವರ ಬಗ್ಗೆನೂ ನೀವು ಅಂದರೆ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ನಿಮ್ಮ ವೈಫ್ ಆಗಿರ್ಬೋದು, ಅವ್ರು ನಿಮ್ಮ ಬಗ್ಗೆ ಏನು ಆಲೋಚಿಸ್ತಾ ಇದ್ದಾರೆ, ಏನಾಗ್ತಾ ಉಂಟು ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಪ್ರೇಮಿಗಳು ಸಹಿತ ಇದನ್ನು ನೋಡ್ಬೋದು, ಹಾಗೆಯೇ ಮದುವೆ ಆದವರು ಸಹಿತ ಇದನ್ನು ನೋಡ್ಬೋದು. ಇದು ಜನರಲ್ ಆಗಿರುತ್ತೆ. ಮತ್ತು ಇಲ್ಲಿ ನೀವು ಇವಾಗ ಪ್ರೀತಿಸ್ತಾ ಇದ್ದೀರಾ ಅಥವಾ ಸಪರೇಷನಲ್ಲಿದ್ದೀರಾ, ನಿಮ್ಮ ಜೊತೆ ಅವರು ಇದ್ರೂ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಮುಂಚೆ ಇದ್ದಂತಹ ಪ್ರೀತಿ, ಬಾಂಧವ್ಯ, ಒಡನಾಟ ಯಾವುದೂ ಕೂಡ ನಿಮ್ಮ ವ್ಯಕ್ತಿಯಲ್ಲಿಲ್ಲ. ಏನೋ ನೀವು ಕಳ್ಕೊಳ್ತಾ ಇದ್ದೀರಾ ಈ ಪ್ರೀತಿಯನ್ನು ಅಂತ ನಿಮ್ಮ ಮನಸ್ಸಿಗೆ ಬರ್ತಾ ಇರುತ್ತೆ. ಅಂಥವರು ಕೂಡ ಈ ವಿಡಿಯೋವನ್ನು ನೋಡ್ಬೋದು. ಅಂದರೆ ನೋಡಿ, ಫಸ್ಟ್ ತುಂಬ ಚೆನ್ನಾಗಿರ್ತಾರೆ, ಆದರೆ ಇತ್ತೀಚೆಗೆ ಯಾಕೋ ಕೆಲವರು ಬ್ಲಾಕ್ ಮಾಡಿದ್ದಾರೆ ನಿಮ್ಮ ನಂಬರನ್ನು, ಕೆಲವರು ಸಪರೇಷನಲ್ಲಿದ್ದೀರಾ, ಕೆಲವರು ಅಂದರೆ ನಿಮ್ಮನ್ನು ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ, ಅವಾಯ್ಡ್ ಮಾಡ್ತಾ ಇದ್ದಾರೆ. ಯಾಕೋಸ್ಕರ ಈ ಥರ ಆಗ್ತಾ ಉಂಟು, ಏನು ಆಗ್ತಾ ಉಂಟು ಆ ಪರಿಸ್ಥಿತಿಯನ್ನು ನಾವು ಈಗ ನೋಡಿ. ಈ ವಿಡಿಯೋದ ಉದ್ದೇಶವೇನು ಅಂದರೆ, ಯಾಕೆ ಈ ವಿಡಿಯೋ ಬೇಕು ಅಂದರೆ, ನೋಡಿ, ನಿಮ್ಮವರು ಏನು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸಿಗೂ ಸಮಾಧಾನ ಆಗ್ತಾ ಉಂಟು. ಅವ್ರಿಗೆ ಯಾಕೆ ಈ ಥರ ಒಂದು ನಡ್ಕೊಳ್ತಾ ಇದ್ದಾರೆ, ಏನಾಗಿದೆ ಅವರ ಲೈಫಲ್ಲಿ, ಅವರು ಯಾವ ಥರ ಇದ್ದಾರೆ ಅಂತ ನಾವು ತಿಳ್ಕೊಂಡ್ರೆ ಅವರನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬ ಸಹಾಯ ಆಗುತ್ತೆ. ಹಾಗೆಯೇ ನಿಮ್ಮ ಮನಸ್ಸಿಗೂ ಒಂದು ಸಮಾಧಾನ ಸಿಗುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ, ಅದು ಶಾಶ್ವತವಾಗಿರಲಿ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿರುವಂತಹ ಏನೇ ಒಂದು ಸಮಸ್ಯೆ ಇದ್ರೂ ಅದು ಕೂಡ ಬಗೆಹರಿಯಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ನೀವು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಸೊ ಅವರನ್ನು ನೆನೆಸ್ಬಿಟ್ಟು ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು, ಆ ಸರ್ವಶಕ್ತನಾದ ಭಗವಂತನನ್ನು, ಜಗನ್ಮಾತೆಯನ್ನು ನೆನೆಸ್ಬಿಟ್ಟು ಅನ್ನ ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಪಾರ್ಟ್ನರ್ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಈ ವಿಡಿಯೋ ನೋಡಿ. ನೀವು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಈ ವಿಡಿಯೋ ನೋಡಿ ಜನರಲ್ ಆಗಿರುತ್ತೆ. ಇದು ಎಲ್ಲರಿಗೂ ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ಈ ವಿಡಿಯೋ ನೋಡುವಾಗ ನಿಮ್ಮ ಮನಸ್ಸಿಗೆ ಬರುತ್ತೆ, ಪ್ರಾರ್ಥನೆಯನ್ನು ಮಾಡಿರ್ತೀರಲ್ಲ, ಹಾಗಾಗಿ ಹೌದು ಇದು ನನಗೆ ಹೇಳ್ತಾ ಇದ್ದಾರೆ, ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ, ಹೌದು ನಮ್ಮ ಜೀವನದಲ್ಲಿ ಈ ಥರ ಆಗ್ತಾ ಉಂಟು, ಅವರ ಲೈಫಲ್ಲಿ ಕೂಡ ಇದು ನಡೀತಾ ಉಂಟು. ಸೊ ನಿಮ್ಮ ಮನಸ್ಸಿಗೆ ಬರುತ್ತೆ, ಅದರ ಮೇಲೆ ನೀವು ಕನ್ಸಿಡರ್ ಮಾಡಿ.
ನೋಡಿ, ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ತುಂಬ ಅಂದರೆ ತುಂಬ ಟ್ರೂ ಲವ್ ಅಂತ ಹೇಳ್ಬೋದು. ಒಳ್ಳೆಯ ಭಾವನೆ ಉಂಟು ನಿಮ್ಮ ಬಗ್ಗೆ, ತುಂಬ ಒಳ್ಳೆ ಒಳ್ಳೆಯ ಆಲೋಚನೆಗಳುಂಟು ನಿಮ್ಮ ಮೇಲೆ. ಯಾವತ್ತೂ ನಿಮ್ಮನ್ನು ಕೆಟ್ಟದಾಗಿ ನೋಡಿಲ್ಲ, ಕೆಟ್ಟದಾಗಿ ನಡೆಸ್ಕೊಂಡಿಲ್ಲ. ನೀವೇ ಆಲೋಚನೆ ಮಾಡಿ, ನಿಮ್ಮ ಹುಡುಗ ಇರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ನಿಮ್ಮನ್ನು ಹೆಂಗೆ ನೋಡ್ತಾ ಇದ್ರು, ಯಾವ ಥರ ನಿಮ್ಮ ಜೊತೆ ನಡ್ಕೊಳ್ತಾ ಇದ್ರು, ಏನು ಹೇಗಿದ್ದಾರೆ ಅವರು. ಈಗಲೂ ನಿಮ್ಮ ಜೊತೆ ಮಾತನಾಡದೇ ಇರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಕೆಲವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಆದರೆ ಅವರು ನಡೆದುಕೊಳ್ಳುವಂತಹ ರೀತಿ ಚೇಂಜ್ ಆಗಿಲ್ಲ. ಅವರು ನಿಮ್ಮ ಜೊತೆ ತುಂಬ ಒಳ್ಳೆಯತನದಿಂದ ಇದ್ದಾರೆ, ಮುಂದೆ ಕೂಡ ಇರಬೇಕು ಅಂತ ತುಂಬ ಆಸೆ ಪಡ್ತಾರೆ. ಪ್ರೀತಿಯಲ್ಲಿ ಆಕರ್ಷಣೆ ಅನ್ನೋದು ಸಹಜವಾಗಿರುತ್ತೆ. ಇಲ್ಲಿ ಆಕರ್ಷಣೆ ಅನ್ನೋದಕ್ಕಿಂತ ಜಾಸ್ತಿಯಾಗಿ ನನ್ನವರು, ನನ್ನವನು, ನನ್ನವರು, ನನ್ನವಳು ಅನ್ನುವ ಭಾವನೆ ತುಂಬ ಉಂಟು ಇಲ್ಲಿ. ಅಂದರೆ ನೀವು ಸಂಪೂರ್ಣವಾಗಿ ಅವರ ಜೊತೆ ಇರಬೇಕು, ಲೈಫ್ ಟೈಮಲ್ಲಿ ನೀವು ಅವರ ಜರ್ನಿಯಲ್ಲಿ ಇರಬೇಕು. ಏನೇ ಒಂದು ಕಾರಣ ಬಂದ್ರೂ ಅವರು ನಿಮ್ಮನ್ನು ದೂರ ಮಾಡ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಆದರೆ ಯಾವಾಗ ಅವರು ಸ್ವಲ್ಪ ದೂರ ಆಗ್ತಾರೆ ಅಂದರೆ ಎಲ್ಲೋ ಒಂದು ಕಡೆ ಅವರಿಂದ ನಿಮಗೆ, ನಿಮ್ಮ ಜೀವನಕ್ಕೆ, ನಿಮ್ಮ ಫ್ಯೂಚರ್ಗೆ, ನಿಮ್ಮ ಕೆರಿಯರ್ಗೆ ಎಲ್ಲೋ ಒಂದು ಕಡೆ ಡ್ಯಾಮೇಜ್ ಆಗುತ್ತೆ ಅಥವಾ ಪ್ರಾಬ್ಲಮ್ ಆಗುತ್ತೆ ಅಂತ ಅವರಿಗೆ ಏನಾದರೂ ಮನಸ್ಸಿಗೆ ಬಂದರೆ ಆವಾಗ ಮಾತ್ರ ಅವರು ಸ್ವಲ್ಪ ಸೈಲೆಂಟ್ ಆಗ್ತಾರೆ, ನಿಮ್ಮಿಂದ ಸ್ವಲ್ಪ ದೂರ ಆಗಲಿಕ್ಕೆ ಟ್ರೈ ಮಾಡ್ತಾರೆ. ಇಲ್ಲ ಅಂದರೆ ಅವರು ಯಾವತ್ತೂ ನಿಮ್ಮಿಂದ ದೂರ ಆಗಲ್ಲ, ದೂರ ಆಗಬೇಕು ಅಂತಲೂ ಅಂದ್ಕೊಳ್ಳಲ್ಲ. ಅಂದರೆ ಕೆಲವೊಂದು ಸಲ ಇರುತ್ತೆ, ನಮ್ಮ ಹುಡುಗಿ ನಮ್ಮ ಹುಡುಗ ಕಣ್ಣೀರು ಹಾಕ್ಬಾರ್ದು, ನೋವು ಅನುಭವಿಸ್ಬಾರ್ದು, ನನ್ನಿಂದಾಗಿ ನಮ್ಮ ಹುಡುಗನ ಹುಡುಗಿಯ ಜೀವನ ಹಾಳಾಗಬಾರ್ದು, ಅವರು ಚೆನ್ನಾಗಿರಬೇಕು, ಅವರು ಚೆನ್ನಾಗಿರಬೇಕು ಅಂದರೆ ನಾನು ಏನು ಬೇಕಿದ್ರೂ ಮಾಡ್ತೇನೆ, ಬೇಕಿದ್ರೆ ನನ್ನ ಪ್ರೀತಿಯನ್ನೇ ತ್ಯಾಗ ಮಾಡಿ ಬಿಡ್ತೇನೆ, ಅವರು ಚೆನ್ನಾಗಿರಬೇಕು ಅನ್ನುವ ಮನಸ್ಥಿತಿ ನಿಮ್ಮ ಹುಡುಗ ಹುಡುಗಿಗೆ. ಇದು ಒಂದು ಒಳ್ಳೆಯ ಅಂದರೆ ಸಂಬಂಧ ಅಂತ ಹೇಳ್ಬೋದು. ನೋಡಿ, ನಿಮ್ಮ ಹುಡುಗ ಹುಡುಗಿಯನ್ನು ನೆನೆಸ್ಬಿಟ್ಟು ವೀಡಿಯೋ ನೋಡ್ತಾ ಇದ್ದೀರಾ, ಅವರು ನಿಮಗೋಸ್ಕರ ಏನು ಬೇಕಿದ್ರೂ ಮಾಡ್ತಾರೆ. ಅಂದರೆ ನಿಮ್ಮ ಖುಷಿಗೋಸ್ಕರ, ನಿಮ್ಮ ಸಂತೋಷಕ್ಕೋಸ್ಕರ, ಒಟ್ಟಾರೆಯಾಗಿ ನೀವು ಚೆನ್ನಾಗಿರಬೇಕು. ಅವರ ಮನಸ್ಸಲ್ಲಿ ಬರೀ ಅಷ್ಟೇ ಇರೋದು, ಏನು ಮೋಸ ಮಾಡಬೇಕು, ವಂಚನೆ ಮಾಡಬೇಕು ಇಲ್ಲ, ನೀವು ಚೆನ್ನಾಗಿರಬೇಕು, ನಮ್ಮ ಹುಡುಗಿ ಚೆನ್ನಾಗಿರಬೇಕು, ನಮ್ಮ ಹುಡುಗ ಚೆನ್ನಾಗಿರಬೇಕು, ನಾವೇನು ಬೇಕಿದ್ರೂ ಮಾಡ್ತೇವೆ, ನಮ್ಮ ಜೀವನ ಪರವಾಗಿಲ್ಲ, ನಮ್ಮವರು ಚೆನ್ನಾಗಿರಬೇಕು ಅನ್ನುವ ಮನಸ್ಥಿತಿ. ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವೀಡಿಯೋ ನೋಡ್ತಾ ಇದ್ದೀರಿ ನೋಡಿ ಅವರದ್ದು. ನಿಮ್ಮನ್ನು ತುಂಬ ಟ್ರೂ ಹಾರ್ಟಿನಿಂದ ಪ್ರೀತಿ ಮಾಡ್ತಾರೆ, ಯಾವತ್ತೂ ಕೂಡ ನಿಮಗೆ ನೋವು ಕೊಡಬೇಕು ಅನ್ನುವ ಮನಸ್ಥಿತಿ ಅವರಿಗಿಲ್ಲ. ನಿಮ್ಮನ್ನು ಒಂದು ಮಗುವಿನ ಥರ ನೋಡ್ತಾರೆ, ಅದು ನಿಮಗೆ ಕೂಡ ಗೊತ್ತಿರ್ಬೋದು. ಒಂದು ಪೇರೆಂಟ್ಸ್ ಹೇಗೆ ಮಕ್ಕಳನ್ನು ಒಂದು ಟೇಕ್ ಕೇರ್ ಮಾಡ್ತಾರೆ, ಕಾಳಜಿಯಿಂದ ನೋಡ್ಕೊಳ್ತಾರೆ, ಅಂದರೆ ಆ ಥರ ನಿಮ್ಮನ್ನು ತುಂಬ ಪ್ರೊಟೆಕ್ಟ್ ರೀತಿಯಲ್ಲಿ ಅವರು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾರೆ. ಇದು ಒಂದು ರೀತಿ ದೈವಿಕ ಸಂಬಂಧದಲ್ಲಿರುವಂತಹ ಪ್ರೀತಿಯಲ್ಲಿ ಮಾತ್ರ ಈ ಥರ ಒಂದು ಕನೆಕ್ಷನ್ ಬರುತ್ತೆ. ಮತ್ತು ಆತ್ಮದಿಂದ ಕನೆಕ್ಟ್ ಆದಂತಹ ಪ್ಯೂರ್ ಸೋಲಲ್ಲಿ ಮಾತ್ರ ಈ ಥರ ಒಂದು ರಿಲೇಷನ್ಶಿಪ್ ಇರುತ್ತೆ.
ನೋಡಿ, ಇಲ್ಲಿ ನಿಮ್ಮವರಿಗೆ ನಿಮ್ಮ ಖುಷಿ ಮಾತ್ರ ಮುಖ್ಯ. ನೀವು ಮುಂದೆ ಬರಬೇಕು ಜೀವನದಲ್ಲಿ, ನೀವು ಸಂತೋಷವಾಗಿರಬೇಕು, ನೀವು ಏನು ಬಯಸಿದ್ದೀರಾ ಅದೆಲ್ಲ ಸಿಗಬೇಕು. ಯಾವುದು ಕೂಡ ಸಿಗಲ್ಲ ಅಂತ ಇಲ್ಲ. ಏನು ಆಸೆ ಪಟ್ಟಿದ್ದೀರಾ, ಏನಾಗಬೇಕು ಅದೆಲ್ಲ ನೀವು ಪಡಿಬೇಕು ಅನ್ನೋದು ಅವರ ಜೀವನದಲ್ಲಿ ತುಂಬ ಆಸೆ ಪಡ್ತಾ ಇದ್ದಾರೆ. ಹಾಗೆಯೇ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡಬೇಕು, ಲೈಫ್ ಲಾಂಗ್ ಈ ಜರ್ನಿ ಹೀಗೇನೇ ಇರಬೇಕು. ಈ ಪ್ರೀತಿ ಒಂದು ರೀತಿಯಲ್ಲಿ ಎಲ್ಲವನ್ನು ಅಂದರೆ ಅವರು ನಿಮ್ಮನ್ನು ತುಂಬ ಚೆನ್ನಾಗಿ ನೋಡಬೇಕು, ನೋಡ್ಕೊಳ್ಬೇಕು. ಏನೇ ಕಮಿಟ್ಮೆಂಟು ಇವಾಗ ಕೆಲವರಿಗೆ ನೋಡಿ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಏನೇ ಒಂದು ಇಶ್ಯೂ ನಡೆದ್ರೂ ತುಂಬ ಸ್ವಲ್ಪ ಡಿಲೇ ಡಿಲೇ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನೋಡುವ, ನೆಕ್ಸ್ಟ್ ನೋಡುವ, ಸ್ವಲ್ಪ ಟೈಮ್ ಕೊಡಿ, ಟೈಮ್ ಕೊಡಿ ಅಂತ. ಇಲ್ಲಿ ನೋಡಿ, ನಿಮ್ಮ ಹುಡುಗ ನಿಮಗೆ ಮೋಸ ಮಾಡ್ತಾ ಇಲ್ಲ, ನಿಮ್ಮ ಹುಡುಗಿ ನಿಮಗೆ ಮೋಸ ಮಾಡ್ತಾ ಇಲ್ಲ. ಇಲ್ಲಿ ಅವರು ಖಂಡಿತವಾಗಿಯೂ ನಿಮ್ಮನ್ನು ಬಿಡಲ್ಲ, ಒಂದು ರಿಸ್ಕ್ ತಗೊಳ್ತಾರೆ ನಿಮಗೋಸ್ಕರ, ನಿಮ್ಮನ್ನು ಪಡೀಲಿಕ್ಕೋಸ್ಕರ. ಏನಕ್ಕಂದರೆ ಆವಾಗಲೇ ಹೇಳಿದೆ ನಾನು, ದೈವಿಕ ಸಂಬಂಧದಿಂದ ಕನೆಕ್ಟ್ ಆದಂಥದ್ದು ಇದು ಬಾಂಧವ್ಯ. ಈ ಸಂಬಂಧ ಅಷ್ಟು ಸುಲಭದಲ್ಲಿ ಇದು ಬಿಟ್ಟು ಹೋಗುವಂಥದ್ದಲ್ಲ. ನೀವು ಅಂದ್ಕೊಳ್ತೀರ ಎಲ್ಲ ಮುಗ್ದೋಯ್ತು, ಏನಿಲ್ಲ, ನಮ್ಮವರು ಬರೋದೇ ಇಲ್ಲ ಅಂತ. ನೀವು ಯಾವಾಗ ಅಂದ್ಕೊಂಡು ಅಲ್ಲಿಂದ ಮೂವ್ ಆನ್ ಆಗ್ತೀರಾ, ಹಿಂತಿರುಗಿ ನೋಡಿ ಅವರಿರ್ತಾರೆ ನಿಮ್ಮ ಲೈಫಲ್ಲಿ. ಅಂದರೆ ಈ ದೈವಿಕ ಸಂಬಂಧದಲ್ಲಿ ಕನೆಕ್ಟ್ ಆಗಿರುತ್ತೆ ಅಲ್ಲ ಸಂಬಂಧಗಳು, ಪ್ರೀತಿ ಎಲ್ಲ. ಮದುವೆ ಆದವರು ಇರ್ಬೋದು, ಮದುವೆ ಆಗದೇ ಇರ್ಬೋದು, ಪ್ರೇಮಿಗಳಿರ್ಬೋದು. ಅಂದರೆ ಯಾವತ್ತೂ ಕೂಡ ಇದು ದೂರ ಆಗ್ತಾರೆ ಅಂತ ಅಂದ್ಕೊಂಡು ಬಿಡ್ತಾರೆ, 100% ಇಲ್ಲ, ದೂರ ಆಗಲ್ಲ. ಆ ಥರ ಇರುತ್ತೆ ಒಂದು ಕನೆಕ್ಷನ್ ಅನ್ನೋದಿಲ್ಲಿ. ಅವರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ, ಎಲ್ಲನೂ ಸರಿಯಾಗುತ್ತೆ, ಆದರೆ ಟೈಮ್ ಬೇಕು, ಒಮ್ಮೆಲೆ ಎಲ್ಲ ಆಗಬೇಕು ಅಂತ ಇಲ್ಲ. ಸರಿ ಮಾಡ್ತಾರೆ ಅವರು ಜೀವನದಲ್ಲಿ. ನೋಡಿ, ನಿಮ್ಮ ಪ್ರೀತಿಯೇ ಅವರು ಎಲ್ಲವನ್ನು ಸರಿ ಮಾಡುವ ಥರ ಮಾಡುತ್ತೆ. ನೀವು ಬಯಸಿದ ಥರ ಲೈಫ್ ಇರಬೇಕು, ಏನು ಅಂದ್ಕೊಂಡಿದ್ದೀರಾ ನೀವು ಆ ಥರ ನಿಮ್ಮ ಲೈಫ್ ಇರಬೇಕು ಅಂತ ತುಂಬ ಆಸೆ ಪಡ್ತಾರೆ ಅವರು. ನಿಮ್ಮನ್ನು ಪ್ರೇಮಿಯಾಗಿ ನೋಡೋದಕ್ಕಿಂತ ಅವರ ಜೀವನ ಸಂಗಾತಿಯಾಗಿ ನೋಡ್ತಾರೆ ಅವರು. ತುಂಬ ಆ ಥರ ಮನಸ್ಸಿನಲ್ಲಿ ತುಂಬ ಆಲೋಚನೆ ಮಾಡ್ತಾರೆ. ಈ ಸೊಸೈಟಿಯಲ್ಲಿ ನಾವಿಬ್ಬರು the best couple ಆಗಿರಬೇಕು, ನಾವು ಒಬ್ಬರಿಗೆ ಇನ್ನೊಬ್ಬರಿಗೆ ಮಾದರಿಯಾಗಿರಬೇಕು ಲೈಫಲ್ಲಿ ಮದುವೆ ಆದ ನಂತರ. ಆ ಥರ ಎಲ್ಲ ತುಂಬ ಆಸೆ ಕನಸುಗಳನ್ನು ಕಟ್ಟಿಕೊಂಡಿದ್ದಾರೆ. ಪ್ರೀತಿ ಮಾಡಿದ್ದೇವೆ, ಮದುವೆ ಆಗ್ತೇವೆ ಅಷ್ಟೇ ಅಲ್ಲ, ಅದಕ್ಕಿಂತ ಮೇಲೆ ಮಿಗಿಲಾದದ್ದು pure love and pure soul ಇದು. ನೋಡಿ, ಇದು ಜನರಲ್ ಆಗಿರುತ್ತೆ, ಹಾಗಾಗಿ ನಿಮಗೆ ಮನಸ್ಸಿಗೆ ಬರುತ್ತೆ. ನಾನು ಆಗಲೇ ಹೇಳಿದ್ದೇನೆ ಪ್ರಾರ್ಥನೆಯನ್ನು ಮಾಡಿ ಅಂತ. ನಿಮಗೆ ಯಾವುದು ಮನಸ್ಸಿಗೆ ಬರುತ್ತೆ, ಹೌದು ಇದು ನನಗೆ ಹೇಳ್ತಾ ಇರೋದು, ನಮ್ಮ ಲೈಫಲ್ಲಿ ಹೀಗೆ ಉಂಟು ಅಂತ, ಅದರ ಮೇಲೆ ನೀವು ಕನ್ಸಿಡರ್ ಮಾಡಿ. ನಿಮ್ಮ ಖುಷಿಯನ್ನು ತುಂಬ ಬಯಸ್ತಾರೆ, ನೀವು ಚೆನ್ನಾಗಿರಬೇಕು, ಯಾವಾಗಲೂ ನೋವು ಕೊಡಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ನೀವು ಕೇಳ್ಬೋದು ಕಮಿಟ್ಮೆಂಟ್ ಕೊಡಿ, ಮದುವೆ ಆಗುವ, ಆ ಥರ ಈ ಥರ ಅಂತ, ಬಟ್ ಏನಕ್ಕೆ ಅವರು ರೆಡಿ ಇಲ್ಲ? ನಿಮಗೋಸ್ಕರ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ನೀವು ಬಯಸಿದ ಥರ ಲೈಫ್ ಇರಬೇಕು.
ಅಂದರೆ ಇದು ಶಾಶ್ವತ ಆದಂತಹ ರಿಲೇಷನ್ಶಿಪ್ ಆಗಿರಬೇಕು, ಅದು ಯಾವತ್ತೂ ತಾತ್ಕಾಲಿಕವಾಗಿರಬಾರ್ದು. ಒಮ್ಮೆ ಕಮಿಟ್ಮೆಂಟ್ ಆದರೆ ಎಲ್ಲನೂ ಅಂದರೆ ಚೆನ್ನಾಗಿರಬೇಕು. ಲೈಫಲ್ಲಿ ನಾವು ಯಾವ ಥರ ಇರಬೇಕು ನಮ್ಮ ಹುಡುಗಿ ಅಂದ್ಕೊಂಡಿದ್ದಾರೆ, ಹುಡುಗ ಯಾವ ಥರ ನಮ್ಮ ಜೊತೆ ಇರಬೇಕು ಅಂತ ಅಂದ್ಕೊಂಡಿದ್ದಾರೆ, ನಾನು ಯಾವ ಥರ ಇರಬೇಕು ಅಂತ ಅಂದ್ಕೊಂಡಿದ್ದೇನೆ, ಆ ಥರನೇ ಇರಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅವರು ಕಮಿಟ್ಮೆಂಟ್ ಕೊಡೋದು ಅಥವಾ ಕೆಲವೊಂದು ಅವರಿಗೊಂದು ಜೀವನದಲ್ಲಿ ಮನಸ್ಸಿನಲ್ಲಿ ಕೆಲವೊಂದು ನೋವುಗಳಿರುತ್ತೆ, ಹಾಗಾಗಿ ಇಲ್ಲಿ ಸ್ವಲ್ಪ ಡಿಲೇ ಆಗ್ತಾ ಉಂಟು ಅಷ್ಟೇ. ಇವಾಗ ನೀವು ಅಂದ್ಕೊಳ್ತಾ ಇರ್ಬೋದು ಕೆಲವರು ಬ್ಲಾಕ್ ಮಾಡಿದ್ದಾರೆ, ದೂರ ಆಗಿದ್ದಾರೆ ಅಂತ. ಅವರು ನಿಮಗೋಸ್ಕರ, ನಿಮ್ಮ ಒಳಿತಿಗಾಗಿ ದೂರ ಆಗಿದ್ದಾರೆ, ಅವರ ಮನಸ್ಸಿನಿಂದ ದೂರ ಆಗಿಲ್ಲ. ಅಂದರೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ನಾವು ತುಂಬ ಆಲೋಚನೆ ಮಾಡ್ತಾರೆ, ಹುಡುಗರು ಇರ್ಬೋದು ಹುಡುಗಿಯರು ಇರ್ಬೋದು, ನಮ್ಮ ಹುಡುಗಿಗೆ ನಾನು ಪರ್ಫೆಕ್ಟ್ ಮ್ಯಾಚಾ, ನನ್ನ ಜೊತೆ ಇದ್ದರೆ ನಮ್ಮ ಹುಡುಗಿ ಚೆನ್ನಾಗಿರ್ತಾಳ, ನನ್ನ ಜೊತೆ ಇದ್ದರೆ ನಮ್ಮ ಹುಡುಗ ಚೆನ್ನಾಗಿರ್ತಾನ, ಅಂದರೆ ಬೇರೆಯವರನ್ನು ಮದುವೆ ಆದರೆ ಅವರು ಎಲ್ಲೋ ಒಂದು ಕಡೆ ಚೆನ್ನಾಗಿರ್ತಾರೆ, ನಮಗಿಂತ ಹೈಫೈ ಲೈಫ್ ಇರುತ್ತೆ, ಏನೋ ನಮ್ಮ ಜೊತೆ ಬಂದು ಸ್ವಲ್ಪ ಕಷ್ಟ ಅನುಭವಿಸಾಗಬೇಕಾಗುತ್ತೋ ಏನೋ ತುಂಬ ಈ ಥರ ಎಲ್ಲ ಥಿಂಕ್ ಮಾಡ್ತಾರೆ. ಆವಾಗ ಅವರು ಸ್ವಲ್ಪ ನಿಮ್ಮಿಂದ ದೂರ ಆಗ್ತಾರೆ. ಆದರೆ ಪುನಃ ಅವರಿಗೆ ನೋಡಿ, ಇದು ನಾನು ಆವಾಗೇ ಹೇಳಿದೆ ದೈವಿಕ ಸಂಬಂಧ ಅಂತ. ಹಾಗಾಗಿ ಅವರು ರಿಟರ್ನ್ ನಿಮ್ಮ ಜೀವನದಲ್ಲಿ ಬರ್ತಾರೆ 100%. ಅವರಿಗೆ ಗೊತ್ತಾಗುತ್ತೆ ನೀವೇ ಅವರ ಲೈಫಲ್ಲಿ ಮುಖ್ಯ, ನೀವು ಅವರ ಜೊತೆ ಇದ್ದರೆ ಮಾತ್ರ ಖುಷಿಯಾಗಿರ್ಲಿಕ್ಕೆ ಸಾಧ್ಯ ಅಂತ ಅವರ ಮನಸ್ಸಿಗೆ ಬರುತ್ತೆ. ಯಾವತ್ತೂ ಕೂಡ ಮೋಸ ಮಾಡಲ್ಲ, ಸ್ಟೇಬಲ್ ಆಗಿ ಒಂದು ಸ್ಟ್ಯಾಂಡರ್ಡ್ ಆಗಿ ನಿಮ್ಮನ್ನು ನೋಡ್ಕೊಳ್ತಾರೆ. ನೀವು ಯಾವ ಥರ ಇರಬೇಕು, ಯಾವ ಥರ ಇರಬೇಕು ಅಂತ ಜೀವನದಲ್ಲಿ ಅಂದ್ಕೊಂಡಿದ್ದೀರಾ, ಆ ಥರ ಲೈಫ್ ಕೊಡ್ತಾರೆ ನಿಮಗೆ. ಸುಳ್ಳಂತೂ ಹೇಳಲ್ಲ, ತುಂಬ ನಿಜವಾಗಿಯೂ ಪ್ಯೂರ್ ಹಾರ್ಟಿನಿಂದ ಪ್ರೀತಿ ಮಾಡ್ತಾ ಇದ್ದಾರೆ ನಿಮ್ಮನ್ನು. ಈ ಒಂದು ನಿಮ್ಮ ಸಂಬಂಧಕ್ಕೆ ಆ ದೇವದೇವರ ಅನುಗ್ರಹ ಅನ್ನೋದು ತುಂಬ ಸಂಪೂರ್ಣವಾಗಿ ಉಂಟು. ಇವಾಗ ಸ್ವಲ್ಪ ಪರಿಸ್ಥಿತಿ ಸರಿ ಇಲ್ಲ, ನಿಮ್ಮ ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಎಲ್ಲವೂ ಎಲ್ಲ ಸಮಯದಲ್ಲಿ ಸರಿಯಾಗಿರಬೇಕು ಅನ್ನೋದು ಏನೂ ಇಲ್ಲ. ಅದೇ ನಿಮ್ಮನ್ನು ತುಂಬ ನೆನ್ಪು ಮಾಡ್ಕೊಳ್ತಾರೆ ದೂರ ಇದ್ದರೆ. ಕೆಲವೊಂದು ಸಲ ನಿಮ್ಮ ಜೊತೆ ಜಗಳ ಮಾಡಿರ್ಬೋದು, ರೇಗಾಡ್ತಿರ್ಬೋದು, ಆದ್ರೂ ಅವರು ಪುನಃ ಒಮ್ಮೆ ಸರಿ ಆಗ್ತಾರೆ, ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾರೆ, ನಾನು ಆ ಥರ ನಡ್ಕೊಳ್ಬಾರ್ದು ಅಂತ ಅವರ ಮನಸ್ಸಿಗೆ ಬರುತ್ತೆ. ಮನಸ್ಸಿಗೆ ಅವ್ರು ನೋವು ಕೊಟ್ಟಿದ್ರೆ, ಏನಾದರೂ ಬೇಸರ ಆಗುವ ಥರ ನಡ್ಕೊಂಡಿದ್ರೆ ಅದರ ಬಗ್ಗೆಯೂ ಆಲೋಚನೆ ಮಾಡ್ತಾರೆ. ಬಟ್ ಮ್ಯಾಕ್ಸಿಮಮ್ ಆಗಿ ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾರೆ. ನಮ್ಮ ಹುಡುಗಿ ನಮ್ಮ ಹುಡುಗರ ಲೈಫ್ ಹೆಂಗೆ, ಏನು ಮಾಡಿದ್ರೆ ಅವರು ಚೆನ್ನಾಗಿರ್ತಾರೆ, ಯಾವ ಥರ ಅವರನ್ನು ನೋಡ್ಕೊಳ್ಬೇಕು ಎಲ್ಲನೂ. ಅಂದರೆ ಅವರ ಜೀವನದಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಇಂಪಾರ್ಟೆನ್ಸ್ ನೀವೇ ಅನಿಸುತ್ತೆ. ನೋಡಿ, ನಿಮಗೆ ಒಳ್ಳೆಯದಾಗಬೇಕು, ನೀವು ಜೀವನದಲ್ಲಿ ಖುಷಿಯಾಗಿರಬೇಕು ಅಂತ ಬಯಸ್ತಾರೆ. ನಿಮ್ಗೆ ಏನಾದರೂ ಮನಸ್ಸಿಗೆ ನೋವಾಗೋ ಥರ ನಡ್ಕೊಂಡಿದ್ರೆ ಅದರ ಬಗ್ಗೆ ತುಂಬ ಗಿಲ್ಟಿ ಫೀಲಿಂಗ್ ಉಂಟು, ಸಾರಿ ಕೇಳ್ತಾ ಇದ್ದಾರೆ ಅವರು. ಏನಾಗ್ತಾ ಉಂಟು ಅಂದರೆ, ನಿಮ್ಮವರು, ನಿಮ್ಮ ಹುಡುಗ ಇರ್ಬೋದು ನಿಮ್ಮ ಹುಡುಗಿ ಇರ್ಬೋದು, ನಿಮ್ಮ ಜೊತೆ ತುಂಬ ಓಪನ್ ಆಗಿ ಮಾತನಾಡಲ್ಲ. ಕೆಲವೊಂದು ಸೂಕ್ಷ್ಮ ವಿಷಯಗಳನ್ನು ಅವರು ಮನಸ್ಸಿನಲ್ಲೇ ಇಟ್ಕೊಳ್ತಾರೆ. ಅಂದರೆ ಯಾರು ತುಂಬ ಜೀವನದ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಯಾರು ನಮ್ಮವರನ್ನು ತುಂಬ ಖುಷಿಯಾಗಿ ನೋಡ್ಕೊಳ್ಬೇಕು ಅಂತ ಹೇಳ್ತಾರೆ, ಅವರು ಹೆಚ್ಚಾಗಿ ಯಾವುದನ್ನು ಕೂಡ ಏನು ಮಾಡಬೇಕು, ಅವರು ಯಾವ ಥರ ಇದ್ದಾರೆ, ನಿಮ್ಮ ಬಗ್ಗೆ ಅವರು ಏನು ಥಿಂಕ್ ಮಾಡ್ತಾರೆ, ಅಷ್ಟು ಆಗಿ ಅವರು ನಿಮ್ಮ ಜೊತೆ ಯಾವುದನ್ನು ಕೂಡ ಶೇರ್ ಮಾಡಲ್ಲ.
ಬಾಯಲ್ಲಿ ಹೇಳಲ್ಲ, ಬಟ್ ಅದನ್ನು ಅವರ ಕೆಲಸದಲ್ಲಿ ಮಾಡಿ ತೋರಿಸ್ತಾರೆ. ಕೆಲವರು ಹೇಗೆ ಅಂದರೆ ನೋಡಿ, ಎಲ್ಲ ಅದು ಕೊಡ್ತೇನೆ, ಇದು ಕೊಡ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ, ಆಗುವ ಆಗುವ, ನಾನು ರೆಡಿ, ಸೊ ಎಲ್ಲನೂ ಹೇಳ್ತಾರೆ ಬಾಯಲ್ಲೇ. ಇವಾಗ ಒಂದು ಕಮಿಟ್ಮೆಂಟ್ ಕೊಡ್ತೇನೆ ಇರ್ಬೋದು, ಅಥವಾ ಮೀಟ್ ಆಗುವ ವಿಷಯ ಇರ್ಬೋದು, ಅಥವಾ ಯಾವುದೋ ಒಂದು ವಿಷಯ ನಿಮ್ಮಿಬ್ಬರ ಮಧ್ಯೆ. ಸೊ ಎಲ್ಲನೂ ಓಕೆ ಓಕೆ ಅಂತ ಹೇಳ್ತಾರೆ ಬಾಯಲ್ಲಿ, ಆದರೆ ರಿಯಾಲಿಟಿಯಲ್ಲಿ ಅದು ಅವರು ಮಾಡಲ್ಲ. ವಾಸ್ತವದಲ್ಲಿ ಆಗುವಂಥದ್ದು ಅದು ತುಂಬ ದೂರ. ಆದರೆ ಇವರು ಹಾಗೆಲ್ಲ, ಮನಸ್ಸಿನಲ್ಲೇ ನಿಮ್ಮ ಬಗ್ಗೆ ಒಂದು ಸುಂದರವಾದಂತಹ ಕಲ್ಪನೆಯನ್ನು ಇಟ್ಕೊಂಡಿದ್ದಾರೆ, ಅದಕ್ಕೋಸ್ಕರ ವರ್ಕ್ ಮಾಡ್ತಾರೆ. ನೀವು ಖುಷಿಯಾಗಿರಬೇಕು, ನೀವು ನೆಮ್ಮದಿಯಾಗಿರಬೇಕು ಅಂತ ತುಂಬ ಕಷ್ಟಪಡ್ತಾರೆ, ನಿಮ್ಮನ್ನು ಪಡೆಯಬೇಕು ಅಂತಲೂ ಇರ್ತಾರೆ. ಹಾಗೆಯೇ ಅದರೊಟ್ಟಿಗೂ ಒಂದು ವೇಳೆ ನನ್ನಿಂದ ಇವರ ಮನಸ್ಸಿಗೆ ನೋವಾದರೆ, ನನ್ನಿಂದ ಇವರ ಜೀವನಕ್ಕೆ ಏನಾದರೂ ಒಂದು ಬ್ಲ್ಯಾಕ್ ಡಾಟ್ ಬಂದರೆ ಅಂತ ಅದರ ಬಗ್ಗೆನೂ ತುಂಬ ಆಲೋಚನೆ ಮಾಡ್ತಾರೆ. ಟ್ರೂ ಆಗಿ ನಿಮ್ಮನ್ನು ಮನಸ್ಸಾರೆ ಮನಸ್ಪೂರ್ವಕವಾಗಿ ಅವರು ತುಂಬ ಪ್ರೀತಿ ಮಾಡ್ತಾರೆ. ಇಲ್ಲಿ ಮುಕ್ತ ಮನಸ್ಸಿನಿಂದ ಪ್ರೀತಿಸುವವರು ಸಿಗುವುದು ತುಂಬ ಕಡಿಮೆ. ನಿಜವಾಗಿಯೂ ಟ್ರೂ ಹಾರ್ಟಿನಿಂದ ಪ್ರೀತಿ ಮಾಡ್ತಾರೆ, ನಿಮ್ಮ ಖುಷಿ ನಿಮ್ಮ ಸಂತೋಷವನ್ನು ಬಯಸ್ತಾರೆ. ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು, ನಿಮಗೆ ಯಾವುದೇ ಒಂಥರ ನೋವು ಆಗಬಾರ್ದು, ನೀವು ಲೈಫಲ್ಲಿ ತುಂಬ ಚೆನ್ನಾಗಿ ಪರ್ಫೆಕ್ಟ್ ಆಗಿರಬೇಕು ಅಂತ ಬಯಸ್ತಾರೆ. ಈ ಪ್ರೀತಿಯನ್ನು ಯಾವುದೇ ಕಾರಣಕ್ಕೂ ನೀವು ಕಳ್ಕೊಳ್ಬೇಡಿ ಅಂತ ನಾನು ಹೇಳ್ತೇನೆ. ನನ್ಗೆ ಗೊತ್ತಾಗುತ್ತೆ ನಿಮಗೆ ಸ್ವಲ್ಪ ಡಿಲೇ ಆಗುತ್ತೆ ಕಮಿಟ್ಮೆಂಟ್ ಕೊಡಲಿಕ್ಕೆ ಅವರಿಗೆ, ಅಥವಾ ನಿಮ್ಮ ಮನಸ್ಸಿಗೆ ನೋವು ಕೊಟ್ಟಿರ್ಬೋದು, ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು. ವೇಟ್ ಮಾಡಿ, ಖಂಡಿತವಾಗಿಯೂ ಅವ್ರು ಅನ್ಬ್ಲಾಕ್ ಮಾಡಿಯೇ ಮಾಡ್ತಾರೆ. ಅನ್ಬ್ಲಾಕ್ ಮಾಡಲಿಕ್ಕೆ ನಾನು ವೀಡಿಯೋಸ್ ಮಾಡಿದ್ದೇನೆ, ಅದರಲ್ಲಿ ಯಾವ್ದು ನಿಮಗೆ ಆಕರ್ಷಣೆ ಆಗುತ್ತೆ ಪ್ರಾರ್ಥನೆಯನ್ನು ಮಾಡಿ, ಅಲ್ಲಿ ಕೂಡ ನೀವು ಆ ವಿಡಿಯೋವನ್ನು ನೋಡಿ, ನಾನು ಏನು ಹೇಳಿರ್ತೇನೆ ಅದನ್ನು ಕರೆಕ್ಟಾಗಿ ಸ್ಟೆಪ್ಪನ್ನು ಫಾಲೋ ಮಾಡಿ. ನಿಮ್ಮ ಪ್ರೀತಿ ನಿಮಗೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಮರಳಿ ಬರುತ್ತೆ. ನೀವು ಅಲ್ಲಿಯ ತನಕ ವೆಯ್ಟ್ ಮಾಡಬೇಕು, ಸಮಾಧಾನದಿಂದಿರಬೇಕು. ಮತ್ತು ಕೆಲವರಿಗೆ ಇಲ್ಲಿ ತಾಳ್ಮೆ ಅನ್ನೋದು ತುಂಬ ಕಡಿಮೆ ಉಂಟು. ಇವಾಗಲೇ ಆಗಬೇಕು, ಇವತ್ತು ಸಂಜೆ ಒಳಗೆ ಆಗಬೇಕು, ನಾಳೆ ಬೆಳಿಗ್ಗೆ ಒಳಗೆ ಆಗಬೇಕು, ಇಲ್ಲ 1 ವೀಕ್ 2 ವೀಕ್ ಆ ಥರ ಎಲ್ಲ ನೀವು ಆಲೋಚನೆ ಮಾಡಿದರೆ ಆಗಲ್ಲ. ಅವರು ಯಾವ ಪರಿಸ್ಥಿತಿಯಲ್ಲಿರ್ತಾರೆ, ಅವರ ಜೀವನದಲ್ಲಿ ಏನಾಗ್ತಾ ಉಂಟು ತಿಳ್ಕೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ. ನೀವು ಪ್ರೀತಿ ಮಾಡಿದ ತಕ್ಷಣ ಅವರಿಗೆ ಏನು ವರ್ಕ್ ಇಲ್ಲ, ನಿಮ್ಮ ಜೊತೆ ತಿರುಗುವುದೇ ಅಥವಾ ನಿಮ್ಮ ಜೊತೆ ಮಾತನಾಡುವುದೇ ವರ್ಕ್ ಅಂತ ನಾವು ಅಂದ್ಕೊಳ್ಬಾರ್ದು. ಅವರಿಗೂ ಅವರದ್ದೇ ಆದಂತಹ ಪರ್ಸ್ನಲ್ ಲೈಫ್ ಉಂಟು. ಅಲ್ಲಿ ಅವರ ಪೇರೆಂಟ್ಸ್ ಇದ್ದಾರೆ, ಅವರ ಜಾಬ್ ಉಂಟು, ಅವರ ಕೆರಿಯರ್ ಉಂಟು, ಅವರ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಇರ್ತಾರೆ. ಸೊ ಎಲ್ಲ ಎಂಟೈರ್ ಫ್ಯಾಮಿಲಿ ಇರುತ್ತೆ, ಎಲ್ಲವನ್ನು ಅವರು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಇಬ್ಬರಿಗೆ ಕೂಡ ಈಕ್ವಲ್ ಆಗಿ ಅವರದ್ದೇ ಆದಂತಹ ಜವಾಬ್ದಾರಿ ಇರುತ್ತೆ, ಕೆಲಸ ಇರುತ್ತೆ, ಕರ್ತವ್ಯಗಳಿರುತ್ತೆ. ಪ್ರೀತಿ ಮಾಡಿದ ತಕ್ಷಣ ನೀವೇ ಅವರಿಗೆ ಸರ್ವಸ್ವ ಆಗಿರ್ತೀರ.
ಆದರೆ ಇಲ್ಲಿ ಅವರ ಪರ್ಸ್ನಲ್ ಲೈಫ್ ಕೂಡ ಇರುತ್ತೆ ಅವರಿಗೆ. ಅದನ್ನು ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ನಾನು ಏನಕ್ಕೆ ಹೇಳ್ತಾ ಇದ್ದೇನೆ, ತುಂಬ ಕಮೆಂಟ್ಸ್ ಈ ಥರ ಬರ್ತಾ ಉಂಟು. ಸೊ ಅವರನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಇಲ್ಲಿ ಮುಖ್ಯ ಆಗಿರುತ್ತೆ. ನೀವಿಬ್ಬರು ಜೀವನದಲ್ಲಿ ಒಟ್ಟಿಗೆ ಮುಂದೆ ನಡಿಬೇಕು, ಇರಬೇಕು, ಜೊತೆಯಲ್ಲಿ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಈ ಪರಿಸ್ಥಿತಿಯನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಆವಾಗ ಮಾತ್ರ ನಿಮ್ಮ ಪ್ರೀತಿ ಶಾಶ್ವತ ಆಗಿರುತ್ತೆ. ಅವರು ಕಮಿಟ್ಮೆಂಟ್ ಕೊಡ್ತಾರೆ. ಸ್ವಲ್ಪ ಡಿಲೇ ಆದ್ರೂ ಪರವಾಗಿಲ್ಲ, ನೀವು ಅವ್ರ ಜೊತೆ ಚೆನ್ನಾಗಿರ್ತೀರಿ ಅಂದರೆ ವೇಟ್ ಮಾಡ್ಬೋದಲ್ಲ, ತಾಳ್ಮೆಯಿಂದ ಇರಬೇಕು ಅಲ್ವಾ. ನೀವು ಅವಸರ ಪಟ್ಟು ಈ ಒಂದು ಒಳ್ಳೆಯ ಜೀವನವನ್ನು, ಈ ಒಂದು ಒಳ್ಳೆಯ ಪ್ರೀತಿಯ ಸಂಬಂಧವನ್ನು ಹಾಳು ಮಾಡ್ಕೊಳ್ಬೇಡಿ. ತಾಳ್ಮೆಯಿಂದ ಇರಿ. ನೀವು ಬಯಸಿದ್ದಕ್ಕಿಂತ ಚೆನ್ನಾಗಿ ಇರ್ತೀರ. ನೀವು ಬಯಸಿದ್ದಕ್ಕಿಂತ ಉತ್ತಮವಾದ ಜೀವನವನ್ನು ನಿಮ್ಮ ವ್ಯಕ್ತಿ, ಅದು ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ನಿಮಗೆ ಕೊಡ್ತಾರೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾಗ್ತಾ ಉಂಟು ಅಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ನಿಮ್ಮ ಹುಡುಗ ಹೇಗೆ, ನಿಮ್ಮ ಹುಡುಗಿ ಹೇಗೆ, ನಿಮ್ಮ ಹಸ್ಬೆಂಡ್ ಹೇಗೆ, ವೈಫ್ ಹೇಗೆ, ಏನಾಗಿದೆ ನಿಮ್ಮ ಜೀವನದಲ್ಲಿ, ಅದರ ಮೇಲೆ ನೀವು ಕನ್ಸಿಡರ್ ಮಾಡಿ ಇವಾಗ ಏನಾಗ್ತಾ ಉಂಟು ಅಂತ ಸ್ವಲ್ಪ ಆದರೂ ನಿಮಗೆ ಅದರ ಅನುಭವ ಬಂದಿರುತ್ತೆ. ಅದರ ಮೇಲೆ ನೀವು ಪ್ರಾರ್ಥನೆಯನ್ನು ಮಾಡಿರ್ತೀರ. ಆವಾಗ ನಿಮಗೆ ವಿಡಿಯೋ ನೋಡುವಾಗ ಮನಸ್ಸಿಗೆ ಬಂದಿರುತ್ತೆ, ಹೌದು ಇದು ನನಗೆ ಅನ್ವಯ ಆಗುತ್ತೆ ಅಂತ. ಆ ಥರ ಅನಿಸಿದರೆ ಮಾತ್ರ ನೀವು ಇದನ್ನು ಕನ್ಸಿಡರ್ ಮಾಡಿ, ಇಲ್ಲ ಅಂದರೆ ಟೆನ್ಷನ್ ಮಾಡಬೇಡಿ. ಆಗೋದೆಲ್ಲ ಒಳ್ಳೆಯದೇ ಆಗುತ್ತೆ. ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ನನ್ನ ಪ್ರೇಯರ್ ಟೈಮಲ್ಲಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.